ಅಣ್ಣ ಮನೋಣ ರೇಜ್ ಐತೆ ಸರಿಯಾಗೆ.
ಬರೀ ಒಂದೇ ಗೇಟು.
ಸಡನ್ ಆಗಿ ನೋಡ್ದ ನಾವು ಹಂಗ ಅನ್ಕಂದೆ ರೇಜ್ ಆಗ್ಲಿಲ್ಲ ಅನ್ಕಂದು.
ಹ್ಮ್
ಈಗ ನೋಡ್ರಿ ಇಷ್ಟೊಂದು ರೇಜ್ ಐತೆ ಅಣ್ಣ ಇದು.
ಬರೀ ಒಂದು ಗೇಟಿಗೆನೆ ಅದಕ್ಕೆ ಕೆಳಗಡೆ ಮೇಲ್ಗಡೆ ಎರಡು ಓಪನ್ ಮಾಡಿದ್ದಾರೆ.
ಕೆಳಗಡೆ ಕೆಳಗಡೆ ಓಪನ್ ಮಾಡಲ್ಲ, ಕೆಳಗಡೆ ಓಪನ್ ಮಾಡಲ್ಲ.
ಮತ್ತೆ
ಕೆಳಗಡೆ ಓಪನ್ ಮಾಡ್ರೆ ಗೇಟ್ ಇಳ್ಸಕ್ ಡೌ ಇದಾಗುತ್ತೆ.
ಬರೀ ಮೇಲ್ಗಡೆ ಇಷ್ಟು ಇದಾ?
ಹಾ, ಕಡೆದು ಓಪನ್ ಆಯ್ತು.
ಯಾಕಂದ್ರೆ ಈಗ ಓಪನ್ ಮಾಡಿದ್ರೆ ಏನ್ ಪ್ರೆಷರ್ ಬಿಡ್ತೈತೆ ರೀ. ನಿಜವಾಗ್ಲೂ ಈಗ ಕಮ್ಮಿ ಮಾಡಿರೋ.
ಏಯ್ ಡೌನ್ ಮಾಡಿದ್ರು, ಡೌನ್ ಮಾಡಿದ್ರಲ್ಲ ಇತ್ತಿಗಿದ್ದ.
ಹಾ, ನೀನ್ ಎದುರ ಹೋದೆ ಅಲ್ವಾ?
ಇಲ್ಲ ಎದರಲ್ಲಿಲ್ಲ, ಇದ್ದಕ್ಕಿದ್ದಂಗೆ ಡೌನ್ ಮಾಡಿದ್ರಲ್ಲ. ಏಯ್ ಫುಲ್ ಡೌನ್ ಮಾಡ್ತಾವ್ರಪ್ಪ. ಓ ಈಗ ಆನ್ ಮಾಡಿದ್ರು.
ಮೀಟ್ ಮಾಡ್ಕೊಂಡಿರು. ಈಗ ಓಪನ್ ಮಾಡ್ತಾ ಇರ್ಬೇಕು. ಈಗ ಓಪನ್ ಮಾಡ್ತಾರೆ. ಅಲ್ಲೇ ಅಷ್ಟೊಂದು ಜನ ಇದಾರಲ್ಲ,
ಮೇಲ್ಗಡೆ ಹೋಗಿರೋರು ಆ ಕಡೆಯಿಂದ ಇದು
ಎಲ್ಲಿಂದ ಬಂದಿರಲ್ಲ ಎಲ್ಲ ಕೆಲ್ಸಗಾರರು ಅಷ್ಟು ಜನ ಇದಾರೆ.
ಅಲ್ಲೆಲ್ಲ ಗಾಡಿ ಕಾರ್ ಬರ್ಲಿಲ್ವಾ ಆಗ್ಲೇ?
ಹಾ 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 ಪಾಪ ಒಬ್ಬರೇ ಓಪನ್ ಮಾಡ್ತಾರಲ್ಲ.
ಯಾಕೆ ಹೊಡೋಯ್ತಾರಲ್ಲ ಒಬ್ರಿಗೆ?
ಹಾಂ, ಒಬ್ರು ಓಪನ್ ಮಾಡೋದು, ಲೈಟ್ ಆಫ್ ಮಾಡ್ಬಿಟ್ಟು ಹಿಂಗೆಲ್ಲ ಇದು ಮಾಡ್ಬೇಕು ಅವರು.
ಹಾಂ
ಡ್ಯಾಮ್ ಗೇಟ್ ತೆಗಿಬೇಕಾರೆ ಅಲ್ಲಿರೋ ತುಂಬಾ ಒತ್ತಡ ಬೀಳುತ್ತಾಗ.
ಹಾಂ
ಈಗ ಅದೇ ಎತ್ತಾರ ನೋಡಿ ಈಗ ಕಡೆದ ಅಲ್ಲಲ್ಲಿ ಅಲ್ಲಿ ಜನಗಳು ಹೋಯ್ತಾರ ನೋಡಿ ಅಲ್ಲಿ.
ಎಲ್ಲಿಗೆ ಯಾವಾಗ ಸೆಂಟ್ರಾ? ಹಾಂ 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 ಅಲ್ಲ, ಏನಕ್ಕೆ ಲೈಟ್ ಆಫ್ ಮಾಡ್ತಾವ್ರೆ?
ಮುಗಿತಲ್ಲ, ಆನ್ ಆಯ್ತಲ್ಲ ಅದಕ್ಕೆ. ಈಗ ಯಾವ್ದು ಆನ್ ಐತಿ ಈಗ ಅದನ್ನ ಎತ್ತುತ್ತಾರೆ ಈಗ. ಎತ್ತರಪ್ಪ ಇನ್ನೂ ಎಷ್ಟು ಹತ್ರ? ಎರಡೇ ಮ ಎರಡೇ ಸಾಕ, ಎರಡೇ ಸಾಕ ಅಂತ ಬಿಟ್ಟು.
ಎರಡರಲ್ಲಿ ಸುಮ್ಮನೆ ಆಯ್ತವ್ರ ಇಲ್ಲ ಮೂರನೇ ಎಷ್ಟು ಎತ್ತುತ್ತಾರ?
<laughs>
ಎತ್ತುತ್ತಾರೆ ಮಧ್ಯದ ಆ ಕಡೆ ಈ ಕಡೆ ಸೈಡ್ ಇದೆ.
ಆ್ಯಕ್ಚುಲಿ ಸೆಂಟ್ರದ್ ಎತ್ತಬೇಕೀಗ.
ಅದೇ ಅಲ್ಲೇ ಎತ್ತಕ್ ನಿಂತವ್ರಲ್ಲ.
ಗ್ರೀನ್ ಎಷ್ಟು ಎಕೋ ಹೊಡಿತೈತೆ ಅನ್ಸುತ್ತಲ್ವಾ?
ನಾಲ್ಕು ಹಾಕಿರೋದು, ಆ ಕಡೆಗೆ ಮೂರ್ ಮೂರು, ಆ ಕಡೆಗೆ ಎರಡೇ ಒಂದು, ಎರಡು ಮೂರು.
ಹಾಂ, ಎರಡು ರೀ, ನಾಲ್ಕು ಹಾಕಲ್ಲ ಜೋರಾಯ್ತದ ರೀ.
ಓ ಮತ್ತೆ ಜೋರಾಯ್ತೈತಲ್ಲ ಇದು.
ಬಿಡೋಣ ಇಷ್ಟೊತ್ತಿಗೆ ಅಲ್ಲೇ ಗೇಟ್ ಎಲ್ಲನೂ ಓಪನ್ ಮಾಡ್ಬೋದಾಯ್ತು.
ಆ ಸ್ವಲ್ಪ
ನಂಗೆ ಅನ್ಸುತ್ತೆ ಎರಡು ಇರೋಗಲ್ಲ
ಯಾವುದೇ ಕಾರಣಕ್ಕೂ ಎರಡರಲ್ಲ ಸುಮ್ಮನೆ ಆಗಲ್ಲ ಇವರು. ಇಲ್ಲಿವರೆಗೂ ಎರಡು ಎರಡೇ ಎರಡು ಮೂರೇ ಮೂರು ಗೇಟ್ ಇತ್ತವ್ರೆ, ಯಾವ್ದಾತರವೆ.
ಮೊದಲು ಮಾಡಿ ಮಾಡೋರಂಗೆ ಮೂರು ಮೂರು ಗೇಟೆ ಎರಡೆರಡು ಗೇಟ್ ಎದ್ಬಿಟ್ಟು ಸುಮ್ಮನಾಗಾರ. ಆ ಕಡೆ ಒಂದು ಈ ಕಡೆ ಒಂದು, ಇಲ್ಲ ಸೆಂಟ್ರಾಗ ಎರಡು ಸುಮ್ಮನಾಗಾರ. ಹಾಂ, ತಪ್ಪು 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 ತಪ್ಪು. ಒಂದೇ ಸಲ ಇಷ್ಟೊಂದು ಪ್ರೆಷರು. ಕೇಸರಿ ಬಿಳಿ ಹಸಿರು ಅಂತಾನೇನೋ. ಸೆಂಟ್ರ್ ಜಾಸ್ತಿ ಪ್ರೆಷರ್ ಐತೆ, ಅಲ್ಲ ಜಾಸ್ತಿ ಬಿಟ್ಟವ್ರೆ.
ಏನ್ ಜಾಸ್ತಿ ಬಿಟ್ಟವ್ರಣ, ನೀರೇ ಜಾಸ್ತಿ ಇಲ್ಲ.
ಹಾಂ, ಸೆಂಟ್ರದು
ಆ ಕಡೆದೀಗ
ಅದೇ ಒಂದು
ಸಾಕು ಸಾಕು, ಅಲ್ಲಿ ಬೇಡ.
ಅವತ್ತು ಮತ್ತೆ ತುಂಬ ಹೋಯ್ತು.
ಇವತ್ತು ಎಷ್ಟೊಂದು ಸೌಂಡ ಕೇಳಲಿಲ್ಲ ಅಲ್ವಾ? ಬೆಳಗ್ಗೆ ಎಷ್ಟೋ ಸೌಂಡ್ ಕೇಳ್ತಿತ್ತ ಅಲ್ಲ, ಐದು ಗಂಟೆಯಿಂದ ಎಷ್ಟೋ ಸೌಂಡ್ ಕೇಳ್ತಿತ್ತ. ಈ ಮೂರಲ್ಲಿ ಎಷ್ಟು ಸೌಂಡ್ ಬರುತ್ತೆ ಜಾಸ್ತಿ? ಇದು ನಿಮ್ಮ ಮಗು ಇದು ಟ್ರಾನ್ಸ್ಫರ್ ಮಾಡ್ಬೇಕು ಅಕೌಂಟಾ ಅಮೌಂಟಾ ಎಷ್ಟು ಬಂದಿರ್ಬೋದು?
ಅಕೌಂಟ್ ಯಾಕ ವರ್ಕ್ ಐತಿಲ್ಲ,
ಹಾಂ,
ಇದು ಸರ್ವರ್ ಬಿಸಿ ಬರ್ತೈತೆ ಯಾಕವ. ನಾನು ಚೆಕ್ ಮಾಡ್ದೆ ಆಗ್ಲೇ, ಎಷ್ಟು ಬಂತು ನೋಡೋಣ ಅಂತವ. ಉಯ್ ಹೆಂಗೋಯ್ತು ಅನ್ನೋದು.
ಅಲ್ಲ ಹೆಂಗೆ ಹುಡುಗ ಹೆಂಗೆ
ನೀರು ಜಾಸ್ತಿ ಆಯ್ತು ಮತ್ತೆ.
ಇದು ವಿಡಿಯೋ ಮಾಡ್ಬೇಕು.
ಬಿಟ್ರ ಆ ಕಡೆ ಬಿಟ್ರ ಅಣ್ಣ ಅಲ್ಲಿ. ನಾನು ವಿಡಿಯೋ ಕಂಟಿನ್ಯೂ ಐತೆ ನಂದು.
ನಾನು ಮಧ್ಯೆ ಸ್ಟಾರ್ಟ್ ಮಾಡಿ ಏನು ಮಾಡ್ಬೇಕು? ನೀವು ಮಾತಾಡೋದೆಲ್ಲ ಕಂಟಿನ್ಯೂ ಆಗೈತಾ? ಮೇಲಿರೋ ಧೈರ್ಯ ನೋಡ್ಬೇಕಣಯ್ಯ, ಮೇಲಿರೋ ಧೈರ್ಯ ಚಂದ.
ಯಾಕೆ
ಇಂಥ ಪ್ರೆಷರ್ ನೀರು ಆ ಕಡೆಯಿಂದ ಬರ್ತಾ ಇರೋ ಪ್ರೆಷರ್ ಇಲ್ಲಿ ಕಂಟ್ರೋಲ್ ಮಾಡಿ ಇಲ್ಲಿ ಬಿಡ್ತಾ ಇದಾರೆ, ಅದು ಬೇಕಾಗ್ತಾ ಇರುತ್ತೆ.
ಎಂತ ಶೇಕ್ ಆಗಲ್ಲ ಅಲ್ಲಿ.
ಅದ್ರ ಮೇಲೆ ನಿಂತ್ಕೊಂಡ್ರೆ
ಅಲ್ಲಿ ಹೋಗಿ ನಾನು ನಿಂತೀನಿ. ಅಲ್ಲಿ ಬ ಗೇಟ್ ಎತ್ಬೇಕಾದ್ರೆ ಸೇಮ್ ನಾನು ಅಲ್ಲೇ ನಿಂತು ಗೇಟ್ ಎತ್ತಿದೆ.
ಹೌದು.
ಗೇಟ್ ಎತ್ಬೇಕಾದ್ರೆ ನೋಡಿದೀವಿ.
ಹಾ, ಅಲ್ಲ ಬರೀ ಅದು ಜಾಸ್ತಿ ಮಾಡೋದಲ್ಲ, ಬರೀ ಖಾಲಿ ಹೋಗಿ ನಿಂತ್ಕೊಳ್ಳೋಕೆ ಭಯ ನನಗೆ.
ಅವು ಆ ಕಡೆ ಜಾಸ್ತಿ ಆಯ್ತು ಅದು.
ಖಾಲಿ ಡ್ಯಾಮ್ ಮೇಲೆ ಹೋಗಿ ನಿಂತ್ಕೊಳ್ಳೋಕೆ ಭಯ
ಅಲ್ಲಿ ನೋಡ ಆ ಹುಡುಗಿ ಹೆಂಗ್ ನಡ್ಕೊ ಹೋಯ್ತೈತೆ ಅಲ್ಲಿ.
ಅಲ್ಲ
ಹುಳ್ಳು ಉಳ್ಕೊ ಬಿದ್ದೋದ್ರೆ ಏನು ಮಾಡ್ತೀಯ?
ಅಲ್ಲ
ಆ ಹುಡುಗಿ ಒಂದು ಹುಡುಗಿ ಅಲ್ಲಿ ಹೋಯ್ತು, ಅದಕ್ಕೆ ನೋಡ್ದನಪ್ಪ. ಅದು ಎತ್ತುತ್ತಾರೆ ಈಗ.
ಆ ಕಡೆದ ಇನ್ನು ಅಲ್ಲಿ ಎಷ್ಟು ಜನ ನಿಂತಿರ್ತಾರೆ ಈಗ? ಇಲ್ಲಿ ರಿಕ್ವೆಸ್ಟ್ ಮಾಡ್ತಾವ್ರಲ್ಲ ಒಂದೊಂದು ಗೇಟ್ ತೆಗಿಯೋಕೆ.
ಅಲ್ಲಿ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡ್ ಬಿಡ್, ಗೇಜ್ ಎಲ್ಲ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡ್ ಬಿಡ್ಬೇಕದು. ಅದಕ್ಕೋಸ್ಕರ ಇಷ್ಟು ಲೇಟ್ ಆಗ್ತಿರೋದು.
ಏಜ್ ಮಿಸ್ ಆದ್ರೆ
ಜಾಸ್ತಿ ನೀರು ಫ್ಲೋ ಆಗ್ಬಿಡುತ್ತಂತವ ಅವ್ರು ಇದು ಮಾಡೋದು. ಅದಕ್ಕೆ ಇಲ್ಲಿ ಜಾಸ್ತಿ ಆಗಿ ಕಡಿಮೆ ಮಾಡ್ಲಿಲ್ವಾ, ಆ ಥರ ಆಯ್ತು. ಆ ಕಡೆ ಎರಡು ಪಕ್ಕ ಪಕ್ಕದಲ್ಲಿ ಬಿಟ್ಟವ್ರಲ್ಲ ಅದಕ್ಕೆ.
ಹೌದಾ? ಇದು ಬಿಟ್ರೆ ಇದು ಹಂಗೆ ಬಿಡುತ್ತೆ ಹಂಗಾರೆ.
ಹಾ, ಆ ಕಡೆ ಬಿಡ್ತಾರಲ್ಲ ಮಧ್ಯದ ನೋಡ್ರ ಅಂತಾರೆ.
ಒಂದ್ ಗೇಟ್ ಎತ್ತಕ್ಕೆ ಇಷ್ಟೋ ತನಕ ಮಾಡ್ತಾವ್ರಲ್ಲ ಇವರು. ಒಂದ್ ಎರಡೆರಡು ಗೇಟ್ ಐತೆ, ಒಂದೇ ಎರಡು ಗೇಟ್ ಇತ್ರ ಮರೆ ಹೋಯ್ತಿ ಇವತ್ತಿಗೆ ಮನೆಗೆ. ಇಲ್ಲಿ ಐಸಾ
ನೋಡಕ್ಕೆ ಒಂಥರ ಮಜಾ ಚೆನ್ನಾಗಿದೆ. ಆದ್ರೆ ನೀರು ಎಷ್ಟು ಡೇಂಜರ್ ಅಂತ ಅಂದ್ರೆ ನೋಹನ ಚರಿತ್ರೆ ನೋಡ್ಬೇಕು.
ಹೆವಿ ಡೇಂಜರು. ಇಲ್ಲಿ ಬಡ್ಡೆಗೆ ನಿಂತ್ಕೊಳ್ಳೋದೇ ಅಲ್ಲ, ಇಲ್ಲಿ ಬಡ್ಡೆಗೆ ನಿಂತ್ಕೊಳ್ಳೋದೇ ಅಲ್ಲ, ಎಳ್ಕತ್ತದಂಗೆ ಪ್ರೆಸರಲ್ಲಿ ಎಷ್ಟೋ ಜನ ಸತ್ಯ ಹೋಗೋರಲ್ಲ.
ಆ ಹಾ ಎಷ್ಟೊತ್ತಿ ಜಾಸ್ತಿ ಆಗ್ತದೆ ಎಳ್ಕತ್ತ. ಫಾದರ್ ಬಂದು ವಾಪಸ್ ಹೋದ್ರು.
ಹಾ
ಹೌದು, ಜಾಸ್ತಿ ಇರ್ತಾರದ ಫಾದರು ಬಂದು ವಾಪಸ್ ಹೋದ್ರು.
ಇಲ್ಲ ಇದ್ರ ಅವ್ರ ಸೇತುವೆ ಮೇಲೆ
ಎಲ್ಲವರ ಬ್ರಿಡ್ಜ್ ಮೇಲೆ ಅವರಂತ.
ಅವರೇ ಬ ಅಂಕಲ್ ಬಿಡ್ತಾರೆ ಇನ್ನೊಂದು ಹತ್ತು ನಿಮಿಷ ಅಂದೆ.
ಹಾ,
ಅದಕ್ಕೆ ಸರಿ ಆಯ್ತು ನೋಡೋಣ ಅಲ್ಲೇ ಇರ್ತೀನಿ ತಡಿ ಅಂದ್ರು.
ಇನ್ನೊಂದು ಗೇಟ್ ಓಪನ್ ಮಾಡೋರು ಬಿಡಿ. ನಿಂತ ಮೊಬೈಲ್ ಹೊಸದು
ನಂದು
ನೆನೀತದೆ, ಅದಕ್ಕೆ ನಿಂದು ನೆನೀತದೆ.
ನಂದು ಅಂದು ಹದಿಮೂರು ನಿಮಿಷ ಆಯ್ತು ನಂದು. ಹಿಂಗೆ ಮಳೆಯಲ್ಲೇ ಹಿಡ್ಕೊಂಡಿನಿ ನಾನು.
ನಾನು ನಾಲ್ಕು ನಿಮಿಷ ಮಾಡಿದ್ದೀನಿ. ಯಾಕಂದ್ರೆ ಗೇಟ್ ಓಪನ್ ಮಾಡೋದು ಮಾತ್ರ ಓಪನ್ ಮಾಡ್ಬಿಟ್ಟಿರಿ.
ಓಪನ್ ಆವಾಗ ಗೊತ್ತಾಕ ಒಂದು ಮಿಸ್ ಆಯ್ತು ನೋಡಿ ನಿಮ್ ಗೇಟು.
ಒಂದು ಮಿಸ್ ಆಗೋಯ್ತು. ಇನ್ನು ಪೂರ್ತಿ ಐತಲ್ಲ, ಅದ್ರಲ್ಲಿ ಎಡಿಟ್ ಮಾಡಿ ಕಳಿಸು. ಫಸ್ಟ್ ಟೈಮ್ ಕಣಯ್ಯ ನೋಡ್ತಾ ಇರೋದು. ಅವಾಗ ಒಂದ್ಸಲ ನೈಟ್ ಹಿಂಗೆ ವಾಕ್ ಬಂದಿದ್ದು, ವಾಕ್ ಬಂದಿದ್ದಾಗ ಸೈರನ್ ಆಗ್ಬಿಡ್ತು.
ಹಾ
ಎಷ್ಟೊಂದು ನಾಲ್ಕೂವರೆ ಐದು ಗಂಟೆಲಿ ವಾಕ್ ಬಂದಿದ್ದು. ಪ್ರಕಾಶಣ್ಣ ನಾವು ಕಲ್ಲು ಇವರು ಎಲ್ಲ ಸೈರನ್ ಆಗ್ಬಿಡ್ತು.
ಹಾ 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 ಜಾಸ್ತಿ ಆಯ್ತು ಕಣ, ಬಿಟ್ರು ಜಾಸ್ತಿ ಹೆವಿ ಆಯ್ತು.
ಇವರು ಇವರೆಲ್ಲ ಇದ್ರು. ಹೋದಾಗ ಮತ್ತೆ ಹಾ
ನಲ್ವತ್ತರಿಂದ ನಲ್ವತ್ತೈದು ಸಾವಿರ ಕ್ಯೂಸಸ್ ನೀರು ಐತೈತೆ.
ಅಪ್ಪ ಇದೊಂದು ಓಪನ್ ಮಾಡ್ರೆ ಹೋಗ್ಬಿಡ್ತೀವಿ.
ಮಾ ಜಾಸ್ತಿ ಆಯ್ತೈತೆ ಪ್ರೆಸರು.
ಅಬ್ಬಬ್ಬಬ್ಬಬ್ಬಬ್ಬ ಏನ್ ಮಾಡಯ್ಯ,
ಹಾ ಆನಾಯ್ತು ಆನಾಯ್ತು.
ಗೇಟ್ ಹೆಂಗೆ ಓಪನ್ ಆಗುತ್ತೆ? ಇನ್ನ ಪ್ರಕಾಶನ ಮೇನ್ ನಿಂತ್ಕೊಂಡು ವೀಡಿಯೋ ಮಾಡ್ಕೊಳ್ತೈತೆ.
ನನ್ನ ಮೊಬೈಲ್ ಇದೇ ಬರಲ್ಲ, ಸ್ಟೇಬಲ್ ಆಗಿರುತ್ತೆ. ನಾನು ಎಷ್ಟು ಬೇಕು ಇದು ಶೇಕ್ ಬರಲ್ಲ.
ಬೇಕಾಯ್ತು
ನಿಮ್ ಶೇಕ್ ಬರುತ್ತೆ ನೋಡಿ ಬೇಕಾರೆ. ಮೇಜರ್ ಶೇಕ್, ಚಿಕ್ಕ ಪುಟ್ಟ ಶೇಕ್ ಇರ್ತಾವಲ್ಲ ನಡುಕ್ತಿರೋದು, ಅದು ಇದು ಅದು ಬರಲ್ಲ ನನ್ನಲ್ಲಿ.
ಇಪ್ಪತ್ತು ಮೂವತ್ತು ಸಾವಿರ ರೂಪಾಯಿ ಮೊಬೈಲ್ ಇದ್ದದು ಹದಿನೈದು ಸಾವಿರ ರೂಪಾಯಿ.
ನಲ್ವತ್ತೆರಡು ನಲ್ವತ್ತೆರಡು
ಹಾ, ನಲವತ್ತು ಅರ್ಧ ಲಕ್ಷ.
ಯಾ ತಪ್ಪು.
ರೀ ಏನು ಅದು, ಅಲ್ಲಿ ಯಾವನಾರು ನಿಂತ್ಕೊಂಡ್ರೆ ಆ ಗಾಳಿಗೆ ಅರ್ಧ ಎಳ್ಕೋಗಿರ್ತದೆ.
ತನಿಗೆ ಕಾಣ್ತಕಲ್ಲ, ತನಿಗೆ ಕಾಣ್ತಕಲ್ಲ. ಊ
ಕಾಪಾಡಲ್ಲ.
ಜಾಸ್ತಿ ಪ್ರೆಷರ್ ಜಾಸ್ತಿ ಬಿಟ್ಟಿರ್ತೀನಿ.
ಇಲ್ಲ ಇಲ್ಲ, ಮಾಮೂಲಿನೇ ಬಿಟ್ಟವ್ರೆ. ಬಟ್ ಅದು ಒಂದು ಸ್ಟೇಬಲ್ ಆಗಿಲ್ಲ ಅದು. ಆ ಕಡೆಗೂ ನೋಡಿ, ಒಂದು ಸ್ಟೇಬಲ್ ಆಗಿತ್ತಿಲ್ಲ, ಈಗ ಸ್ಟೇಬಲ್ ಆಗುತ್ತಾರೆ ಒಂದು ಐದು ನಿಮಿಷ.
ಕ್ಯಾಮ್ರಾ ಬರ್ಸ್ಕೋಬೇಕಾಯ್ತು.
ಸಾಕು ಸಾಕು.
ಕ್ಯಾಮ್ರಾ ಬರ್ಸ್ಕೋಬೇಕು.